Appu Shiva academy ಸ್ವಾಗತ. ಹಿಂದಿನ ವಿಡಿಯೋ 6ನೇ ತರಗತಿಯ ಭಾಗ 1 ಅಧ್ಯಾಯ 2 ಭಾರತ ನಮ್ಮ ಹೆಮ್ಮೆ. ಸೊ ಈ ಪಾಠ ಮುಗಿದಿತ್ತು. ಈ ಪಾಠದ ಮೇಲೆ ಕೆಲವೊಂದು ಸಂಭವನೀಯ ಪ್ರಶ್ನೆಗಳು ಕೇಳ್ಬೋದು. ಸೊ ಅದರಲ್ಲಿ ಮೊದಲನೇದಾಗಿ ಭಾರತ ಎಂಬ ಹೆಸರು ಬಂದಿದ್ದು ಹೇಗೆ ಅಂತ ಕೇಳ್ಬೋದು. ಅಂದರೆ ಭಾರತ ಎಂಬ ಹೆಸರು ಯಾವ ರೀತಿ ಉದ್ಭವ ಆಯಿತು ಅಥವಾ ಹುಟ್ಕೊಂಡಿತ್ತು ಅಂತ ಕೇಳ್ತಾರೆ. ಆಪ್ಷನ್ ಎ, ಪರ್ಷಿಯನ್ನರ ಪ್ರವೇಶದಿಂದ ಭಾರತಕ್ಕೆ ಭಾರತ ಎಂಬ ಹೆಸರು ಬಂತು. ಆಪ್ಷನ್ ಬಿ, ವೃಷಭನಾಥನ ಹಿರಿಯ ಮಗನಾದಂಥ ಭರತನಿಂದ ಇದಕ್ಕೆ ಹೆಸರು ಬಂತು. ಅಥವಾ ಭಾರತಕ್ಕೆ ಬ್ರಿಟಿಷರು ಬಂದಿದ್ದರಿಂದ ಇದಕ್ಕೆ ಭಾರತ ಎಂಬ ಹೆಸರು ಬಂತು. ಅಥವಾ ಆಪ್ಷನ್ ಡಿ ಯಾವುದೂ ಅಲ್ಲ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ. ಪುರಾಣಗಳ ಪ್ರಕಾರ ವೃಷಭನಾಥನ ಹಿರಿಯ ಮಗನಾದಂಥ ಭರತ ಭರತಖಂಡ ಅಥವಾ ಭಾರತ ಎಂಬ ದೇಶವನ್ನು ಆಳುತ್ತಾ ಇದ್ದ. ಆದ್ದರಿಂದ ಇದಕ್ಕೆ ಭಾರತ ಎಂಬ ಹೆಸರು ಬಂದಿತ್ತು. ಎರಡನೇ ಪ್ರಶ್ನೆ, ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ಹೇಳಿದವರು ಯಾರು ಅಂತ ಕೇಳ್ತಾರೆ. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಎಂದು ಹೇಳಿದವರು. ಆಪ್ಷನ್ ಇದೆ. Option A Aristotle, option B William Jones, option C William Bentinck, Kautilya. ನೋಡಿ, ಉತ್ತರ ಸಂಸ್ಕೃತ ಭಾಷೆ ನುಡಿಗಟ್ಟು ಅಂತ ಹೇಳಿದವರು ಯಾರಪ್ಪ ಅಂದರೆ ವಿಲಿಯಂ ಜೋನ್ಸ್ ಅವರು. ಉತ್ತರ ಬಿ. ಮೂರನೇ ಪ್ರಶ್ನೆ, 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾರೆ. 1784 ಏಷ್ಯಾಟಿಕ್ ಸೊಸೈಟಿ ಎಂಬುದನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳ್ತಾರೆ. ಸೊ 4 ಆಪ್ಷನ್ಸ್ ಇದೆ. Bal Gangadhar Tilak, William Jones, William Bentinck, ಯಾರು ಇಲ್ಲ. ನೋಡಿ, ಉತ್ತರ 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿ ಸ್ಥಾಪಿಸಿದವರು ಯಾರಪ್ಪ ಅಂದರೆ ವಿಲಿಯಂ ಜೋನ್ಸ್ ಅವರು ಸ್ಥಾಪಿಸ್ತಾರೆ. ನಾಲ್ಕನೇ ಪ್ರಶ್ನೆ, ಬಿಹಾರ ರಾಜ್ಯದ ಹಳೆಯ ಹೆಸರು ಏನು ಅಂತ ಕೇಳಿದ್ದಾರೆ. ಇವಾಗ ಬಿಹಾರ ಇದೆಯಲ್ಲ, ಇದಕ್ಕೆ ಮೊದಲಿನ ಹೆಸರು ಪ್ರಾಚೀನ ಕಾಲದ ಅಥವಾ ಹಳೆ ಕಾಲದಲ್ಲಿ ಏನಂತ ಕರೀತಾಯಿದ್ರು? Option A Kalinga, option B Magadha, option C Chera, option D Indraprastha. ಇದಕ್ಕೆ ಹಳೆಯ ಹೆಸರು ಏನಿತ್ತಪ್ಪ ಅಂದರೆ ನೋಡಿ, ಮಗಧ ಇತ್ತು. ಇದಕ್ಕೆ ಹಳೆಯ ಹೆಸರೇನಿತ್ತು? ಮಗಧ. ಕಳಿಂಗಕ್ಕೆ ಒರಿಸ್ಸಾ ಇತ್ತು, ಚೇರ ಕೇರಳ, ಇಂದ್ರಪ್ರಸ್ಥ ಇದು ದೆಹಲಿಗೆ ಹಳೆಯ ಹೆಸರುಗಳು.
ಐದನೇ ಪ್ರಶ್ನೆ, ಜಗತ್ತಿನ ಅತಿ ಎತ್ತರದ ಬುದ್ಧನ ಮೂರ್ತಿ ಇದ್ದಿದ್ದು, ಇವಾಗಿಲ್ಲ ಅದು, ಬಟ್ ಇದ್ದಿದ್ದು ಎಲ್ಲಿ ಅಂತ ಕೇಳಿದ್ದಾರೆ. Option A Nepal, option B Sri Lanka, option C Bhutan, option D ಅಫ್ಘಾನಿಸ್ತಾನದ ಬಾಮಿಯಾನ್. ಉತ್ತರ, ಅಫ್ಘಾನಿಸ್ತಾನದ ಬಾಮಿಯಾನದಲ್ಲಿ ಜಗತ್ತಿನ ಅತಿ ಎತ್ತರವಾದಂಥ ಬುದ್ಧನ ಮೂರ್ತಿ ಇದ್ದಿತ್ತು, ಆದರೆ ಇದು ಇವಾಗ ಪ್ರಸ್ತುತವಾಗಿ ಇಲ್ಲ. ಆರನೇ ಪ್ರಶ್ನೆ, ಶಾಕುಂತಲ ಸಂಸ್ಕೃತ ಕೃತಿಯನ್ನು ಇಂಗ್ಲೀಷಿಗೆ ಅನುವಾದಿಸಿದವರು ಯಾರು, ಟ್ರಾನ್ಸ್ಲೇಟ್ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. Annie Besant, William Jones, Tilak, ಯಾರಿಲ್ಲ. ನೋಡಿ, ಶಾಕುಂತಲ ಎಂಬ ಸಂಸ್ಕೃತ ಕೃತಿಯನ್ನು ಇಂಗ್ಲೀಷಿಗೆ ಅನುವಾದಿಸಿದವರು ಯಾರಪ್ಪ ಅಂದರೆ ವಿಲಿಯಂ ಜೋನ್ಸ್. ಏಳನೇ ಪ್ರಶ್ನೆ, ಕಾಂಬೋಡಿಯಾದ ಅಂಕೋರ್ವಾಟ ಪ್ರಸಿದ್ಧವಾದದ್ದು ಏದಕ್ಕೆ ಅಂತ ಕೇಳಿದ್ದಾರೆ. ಕಾಂಬೋಡಿಯಾದ ಅಂಕೋರ್ವಾಟ ಪ್ರಸಿದ್ಧವಾದದ್ದು ಎದಕ್ಕೆ? ಬುದ್ಧ ವಿಹಾರಗಳಿಗೆ ಪ್ರಸಿದ್ಧವಾಗಿದೆ, ಅಥವಾ ಆಪ್ಷನ್ ಬಿ ಭವ್ಯ ಹಿಂದೂ ದೇವಾಲಯಗಳಿಗೆ ಪ್ರಸಿದ್ಧವಾಗಿದೆ, ಆಪ್ಷನ್ ಸಿ ಭವ್ಯ ಚರ್ಚ್ಗಳಿಗೆ, ಯಾವುದಿಲ್ಲ. ನೋಡಿ, ಕಾಂಬೋಡಿಯಾದ ಅಂಕೋರ್ವಾಟ ಪ್ರಸಿದ್ಧವಾಗಿದ್ದು ಭವ್ಯ ಹಿಂದೂ ದೇವಾಲಯಗಳಿಗೆ. ಎಂಟನೇ ಪ್ರಶ್ನೆ, ಪೈಥಾಗೊರಸ್ನ ಪ್ರಖ್ಯಾತ ಪ್ರಮೇಯವನ್ನು ಆತನಿಗಿಂತ 7 ಶತಮಾನಗಳ ಮೊದಲು ಗುರುತಿಸಿದ ಭಾರತೀಯ ವಿಜ್ಞಾನಿ. ನೋಡಿ, ಏನು ಪೈಥಾಗೊರಸ್ ಪ್ರಮೇಯ ಇದೆಯಲ್ಲ ಪ್ರಸ್ತುತವಾಗಿ, ಅದನ್ನು 7 ಶತಮಾನಗಳ ಹಿಂದೆ ಭಾರತ ವಿಜ್ಞಾನಿ ಪ್ರಸ್ತುತಪಡಿಸ್ತಾರಂತ, ಯಾರು ಅಂತ ಕೇಳಿದ್ದಾರೆ. ಆರ್ಯಭಟ್ಟ, ಬೋಧಾಯನ, ಕಣಾದ, ಪತಂಜಲಿ. ಉತ್ತರ ಬೋಧಾಯನ. 7 ಶತಮಾನಗಳ ಹಿಂದೆ ಪೈಥಾಗೊರಸ್ ಪ್ರಮೇಯ ಬಗ್ಗೆ ತಿಳಿಸಿರ್ತಾರೆ ಇವರು. ಒಂಬತ್ತನೇ ಪ್ರಶ್ನೆ, ಹಳೆಯ ಕಾಲದ ಬದಲಾಗದೆ ಇಂದಿಗೂ ಇರುವ ಹೆಸರುಗಳು. ಹಳೆಯ ಕಾಲದ ಹೆಸರುಗಳು ಇನ್ನೂ ಬಿ ಪ್ರಸ್ತುತವೆ. ಈ ಕೆಲವೊಂದು ಬದಲಾಯಿತಲ್ಲ, ಚೇರ ಇದ್ದಿದ್ದು ಕೇರಳ ಆಗಿದೆ. ಆ ರೀತಿ ಹಳೆಯ ಕಾಲದ ಇನ್ನೂ ಬಿ ಇರುವಂಥ ಹೆಸರುಗಳು Kashmir, Nepal, Kailasa, Madras. Option B Madras, Kashmir, Kurukshetra, Ayodhya. Option C Ayodhya, Kashmir, Kurukshetra, Nepal. Option D Mumbai, Ayodhya, Kashmir, Kurukshetra. ಇದರಲ್ಲಿ ನೋಡಿ, ಎ ಮತ್ತು ಬಿ ಸರಿ, ಬಿ ಮತ್ತು ಸಿ ಸರಿ, ಸಿ ಮಾತ್ರ ಸರಿ, ಡಿ ಮಾತ್ರ ಸರಿ. ಉತ್ತರ ಯಾವುದಪ್ಪ ಅಂದರೆ ಸಿ ಮಾತ್ರ ಸರಿ. ಯಾಕಂದರೆ ಇಲ್ಲಿ ನೋಡಿ, ಅಯೋಧ್ಯ ಹಳೆಯದೇ ಹೆಸರಿದೆ, ಇನ್ನೂ ಬಿ ಇದೆ. ಕಾಶ್ಮೀರ ಬಿ ಹಳೆಯ ಹೆಸರು, ಕುರುಕ್ಷೇತ್ರ ಇನ್ನೂ ಇದು ಹಳೆಯ ಹೆಸರಿದೆ, ನೇಪಾಳ ಸಹ ಇನ್ನೂ ಬಿ ಹಳೆಯ ಹೆಸರು. ಆದರೆ ಮುಂಬೈ ಚೇಂಜ್ ಆಗಿದೆ. ಮೊದಲು ಮುಂಬೈಗೆ ಬೊಂಬೆ ಅಂತ ಇದ್ದರು, ಅದು ಚೇಂಜ್ ಆಗಿದೆ. ನೆಕ್ಸ್ಟು ಇಲ್ಲಿ ಮದ್ರಾಸ್ ಇದೆಯಲ್ಲ, ಮದ್ರಾಸ್ ಇವಾಗ ಏನಾಗಿದೆ? ಚೆನ್ನೈ ಆಗಿದೆ. So answer C.
ಇದಿಷ್ಟು ಅಧ್ಯಾಯ 2 ಭಾರತ ನಮ್ಮ ಹೆಮ್ಮೆ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಮುಂದಿನ ಅಧ್ಯಾಯ ಪಾಠ ಹೇಳ್ತೀವಿ, ಅದರ ಮೇಲೆ ಬರುವಂಥ ಪ್ರಮುಖ ಪ್ರಶ್ನೆಗಳನ್ನು ಮತ್ತೆ ಈ ರೀತಿ ವಿಡಿಯೋ ಮಾಡ್ತೀವಿ. ಧನ್ಯವಾದಗಳು.